ಏನಮ್ಮ ಮಂಗಳಮ್ಮ, ಅಲ್ಲಿ ಹಬ್ಬಕ್ಕೆಲ್ಲ ಮನೆ ತೊಳೆದೇನೆ ತಾಯಿ? ಏನು ಆರಾಮಾಗಿ ನಿಂತ್ಬಿಟ್ಟಿದೀಯಾ? ಇನ್ನು ಹಿಂದೆ ಆರಾಮ ತಾಯಿ. ಅಲ್ದಾಗ ಒಂದೆರಡು ದಿನ ಕೆಲಸ ಮಾಡೋದು, ಆಮೇಲೆ ಮನೆಯಾಗಿರೋದಲ್ವೇ? ಹ್ಞೂ ಕಣಮ್ಮ, ಕಷ್ಟಪಟ್ಟರೆ ಅಲ್ವೇ ಆರಾಮಾಗಿರಕ್ಕೆ ಬರೋದು. ನಿಂದೊಳ್ಳೆ ಕತಿಯಮ್ಮ, ನೀನು ಕೂಲಿ ಹೋಗ್ತೀಯ, ನಿನ್ನ ಸೊಸೆ ಕೆಲ್ಸಕ್ಕೆ ಹೋಗ್ತಾಳೆ ಗಾರ್ಮೆಂಟ್ಸಿಗೆ. ನೀನು ಎಂತಕ್ಕೆ ಹೋಗ್ತೀಯ ತಾಯಿ ಕೂಲಿನ? ನಿನ್ನ ಸೊಸೆನೇ ಹೋಗ್ತಾಳಮ್ಮ ಗಾರ್ಮೆಂಟ್ಸಿಗೆ, ನೀನು ಇನ್ಯಾತಕ್ಕೆ ಹೋಗ್ತೀಯ? ಅಯ್ಯೋ, ಅವ್ರದವ್ರು ನೋಡ್ಕೊಂತಾರಮ್ಮ, ನಮ್ಮ ಖರ್ಚು ಬ್ಯಾಡ್ವಿ. ನಾವು ಯಾಕನ್ನ ತೋರಿಸ್ಬೇಕಂದ್ರೆ ಅವ್ರನ್ನ ಕೇಳೋಕ್ಕಾಗಲ್ಲಮ್ಮ, ನಾವು ಇಕ್ಕೊಂಡಿರ್ಬೇಕು. ಹಂಗ ಮುಂಗಿದ್ರು ಆಗು ಮತ್ತೆ ಅಗ್ಗಗ್ಲ ಯಾತರ ನಿಂದ್ಯಾರ ಮತ್ತ ನಿಂದ್ಯಾರ ಮತ್ತ ಅಂತಿರ್ತೀಯ. ಅಯ್ಯೋ, ಅಲ್ಲಿ ನಾವು ಕಷ್ಟಪಟ್ರೆ ಅಮ್ಮ ಬರೋದು. ಅಯ್ಯೋ, ನೀನು ಯಾಕೆ ಹಂಗೆ ಸಿಟ್ಟಾಗ್ತೀಯ? ನಾನು ಸುಮ್ಮನೆ ಗಂಡಿದ್ದು, ನೀನು ಯಾಕೆ ಹಂಗೆ ಸಿಟ್ಟಾಗ್ತೀಯ ತಾಯಿ? ಅಯ್ಯೋ, ನಿಂದು ಬೋಲ್ ಸಿಟ್ಟಂತ ಅಲ್ವೇ? ನಿನಗಂತೂ ಯಾರನ್ನ ಅಂದಿದ್ದು ನಂಬಕ್ಕಿಲ್ಲ ಅಲ್ವೇ? ಮತ್ತೆ ಅದ್ಯಾಕೆ ಅನಿಸಬೇಕು? ನಮ್ದನ್ನ ನಾವು ಉಂಡು ಇನ್ನೊಬ್ರ ತಾಗ ಏನು ಮಾತು ಕೇಳೋಂಥದ್ದು ಏನಿಲ್ಲ. ಯಾಕೆ ಅನಿಸಬೇಕು ಇನ್ನೊಬ್ರ ತಾಗ? ನಾನಂತೂ ಇನ್ನೊಬ್ರ ತಾಗ ನಿಶಮಲ್ಲಮ್ಮ ತಾಯಿ. ಏ ತಾಯಿ, ಇಬ್ರು ಆರಾಮಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ. ಎಲ್ಲ ಆತೇನು ಹಬ್ಬಕ್ಕೆ ಮನೆ ತೊಳೆಯೋದೆಲ್ಲ? ಮಂಗಳ ಮುಂದೇನು ಮಗಳು ಬಂದಿದ್ಲ, ಎಲ್ಲ ತೊಳ್ಕಟ್ಟು ಹೋಗಿರ್ಬೇಕು. ನಿಂದೇನು ಆತೇನು ಅಲ್ಲೇನೆ ನೀಲಮ್ಮ? ಮಂಗಳ ಮುಂದಿನ ಆಗೈತೆ. ಮಗಳು ಬಂದಿದ್ಲೆಲ್ಲ ತೊಳ್ಕೊಟ್ಟೋಗ್ಯಾಳ ಅಲ್ಲೇನೆ ಮಂಗಳಮ್ಮ? ಕಣಜ್ಜಿ ಆತಮ್ಮ, ನಾನು ನಮ್ಮ ಹುಡುಗಿ ಎಲ್ಲ ತೊಳೆದಿಕ್ಕಿತ್ತು. ನಾನು ನಮ್ಮ ಅಯ್ಯಪ್ಪ ಸರ್ಸರ್ನ ಬಳ್ಕೊಂಬಂದ್ವಿ ಸುಣ್ಣ. ಎಡಕ್ಕೆ ಬಳಿಯೋದು, ಬಳ್ಕೊಂಬಂದ್ವಿ ಸುಣ್ಣನ. ಅಯ್ಯೋ, ನಿಮ್ಮ ಹುಡುಗಿ ಏನು ಸರ್ಸರ್ನ ತೊಳ್ಕೊಂಬರುತ್ತೆ ಹೇಳಮ್ಮ? ಯಾ ತಡನೇ ಹಿಡಿಯಲ್ಲ, ಎಲ್ಲ ರಪ್ಪ ರಪ್ಪ ತೊಳೆದು ಬಿಡುತ್ತಲ್ಲೇ. ಹ್ಞೂ ಕಣಜ್ಜಿ, ಅವ್ರ ಮಗಳು ಅಷ್ಟೇ ಕಣಜ್ಜಿ, ಎಲ್ಲ ಕೆಲಸನೂ ಮಾಡುತ್ತೆ ಪಾಪ. ಮಂಗಳಮ್ಮ ಬಂದರೆ ಆರಾಮಾಗಿರುತ್ತಲ್ವೇ? ಅಯ್ಯೋ, ನಮ್ಮ ಹುಡುಗಿ ಬಂದರೆ ಅಂತೂ ನನಗೇನು ಆರಾಮಮ್ಮ ತಾಯಿ, ಏನು ಕೆಲಸನೇ ಇರಲ್ಲ. ನಮ್ಮ ಹುಡುಗಿ ಬಂದರೆ ನನಗೆ ಹೆಂಗ ಆರಾಮು. ಮನೆ ತೊಳೆಯೋಕೆ ಅತ್ತೆ ಹೇಳಿ ಕಳಿಸಿದ್ದೆ ನಾನು ಬಾ ಅಂತ. ಎಲ್ಲ ರಪ ರಪ ತೊಳ್ಕೊಂಡ್ ಬಂದ್ಬಿಡು ತಲೆನೇ ಅಮ್ಮಣಿ. ನಿಮ್ಮ ಹುಡುಗಿ ಅಗತ್ಯ ಮಾಡುತ್ತಮ್ಮ ತಾಯಿ, ನಿಮ್ಮ ಮನೆಯಾಗಿ ಸಖತ್ ಬದುಕು ಮಾಡುತ್ತಮ್ಮ ನಿನ್ನ ಮಗಳೇನಲ್ಲೇ? ಹ್ಞೂ ಕಣಜ್ಜಿ, ಎಲ್ಲ ಬದುಕು ಮಾಡೋದು ನಮ್ಮ ಹುಡುಗಿ, ಏನು ಬಿಡಲ್ಲ. ಅಲ್ಲಿ ಅವ್ರ ಊರಾಗು ಕೂಲಿಯರು ಬರ್ತಾರೆ, ಎಷ್ಟೊಂದು ಜನ ಬರ್ತಾರೆ ಗೊತ್ತೇ ಕೂಲಿಯರು. ಅಲ್ಲಿ ಪಾಪ ಅಡುಗೆ ಮಾಡಿಸ್ ಕಳಿಸ್ಬೇಕು. ನಾವು ಇಲ್ಲಿ ಎಂಟ ಕೂಲರ್ನ ಕರ್ಕೊಂಡು ಹೋಗಿದ್ವಲ್ಲ ಎಂಟೊಂಬತ್ತು ಜನನ, ಅವಾಗಂತೂ ಅಡುಗೆ ಅಂತೂ ಮಸ್ತ್ ಮಾಡಿ ಕಳ್ಸೋದು ಕಣಜ್ಜಿ, ಸುಡು ಸುಡಾದೇನೆ. ಇನ್ನು ಕೇಳ್ಬೇಕಾದ್ರೆ ನೀಲಮ್ಮನ ಪಾಪ. ಹ್ಞೂ ಕಣಜ್ಜಿ, ಪಾಪ ಯಾಕೆ ಸುಳ್ಳು ಹೇಳ್ಬೇಕು, ಮಾಡಿ ಕಳ್ಸೋದು ಸುಡು ಸುಡಾದು ಮನೆಗೆ. ಅವಾಗ ಒಂದಿನ ಉಪ್ಪಿಟ್ಟು, ಒಂದಿನ ಚಿತ್ರಾನ್ನ, ಒಂದಿನ ಕೇಸರಿ ಬಾತು ಎಲ್ಲ ಮಾಡಿ ಕಳ್ಸೋದು ಕಣಜ್ಜಿ. ಪಾಪ ಸುಳ್ಳು ಹೇಳ್ಬಾರ್ದು, ಹುಡುಗಿ ಎಲ್ಲ ಕೆಲಸ ಮಾಡೋದು. ಹ್ಞೂ, ಹಂಗೆ ಇರ್ಬೇಕು ಹೇಳಮ್ಮ. ಯಾತನ ಹೇಳಿದ್ರೆ ರಪ್ಪ ರಪ್ಪ ಮಾಡಂಗಿರ್ಬೇಕು. ಮಿಜಿ ಮಿಜಿ ಅನ್ಬಾರ್ದು, ಹಂಗಂದ್ರೆ ಸಿಟ್ಟು ಬಂದ್ಬಿಡುತ್ತೆ. ಅಯ್ಯೋ, ಹಂಗೆಲ್ಲ ಮಾಡಲ್ಲ ಕಣಜ್ಜಿ ನಮ್ಮ ಹುಡುಗಿ, ಹೇಳ್ದಕ್ಕೆ ಮಾಡಿಬಿಡುತ್ತೆ ಪಾಪ. ನಾನು ಅಷ್ಟೇ ಊರಿಗೆ ಬಾರಮ್ಮ ಮನೆ ತೊಳಿಬೇಕು ಅಂದೆ. ಯಾವಾಗ ತೊಳೆಯೋದಂತೂ, ಯಾವಾಗನ ಬಾ, ನೀನು ಯಾವಾಗ ಬರ್ತೀನಿ ಅಂತ, ಯಾವಾಗ ತೊಳ್ತೀನಿ ಅಂತ ನಾನು. ಅದಕ್ಕೆ ನೀನು ಯಾವಾಗ ಹೇಳ್ತೀಯ ಯಾವಾಗ ಬರ್ತೀನಿ ಕಣಮ್ಮ ಅಂತ. ಬರ್ರಮ್ಮ ನಾಳಿಕೆನೆ ನಾನು.
ಅಯ್ಯೋ, ನೀನು ಬಂದರೆ ಆ ಹುಡುಗಿನ ಕೆಲ್ಸಕ್ಕೆ ಬಿಟ್ಟು ನೀನು ಯಾತ ಮಾಡೋದಿಲ್ಲ ಕಣೆ ಮಂಗಳಮ್ಮ. ಬರೀ ನೀನು ಓಡಾಡ್ತೀಯ. ಹುಡುಗಿ ಬಂದಾಗ ಮಾಡ್ಕೊಡ್ಬೇಕು ಪಾಪ. ಹುಡುಗಿ ಯೋಟಂತ ಮಾಡುತ್ತೆ, ನೀನು ಮಾಡ್ಬೇಕು ಜೊತೆಗೆ, ಹುಡುಗಿ ಜೊತೆಗೆ. ಒಂಥರ ಅನ್ಸುತ್ತೆ ಹುಡುಗಿ ಯೋಟೊಂದು ಕೆಲಸ ಅಂದಂಗೆ ಅನ್ಸುತ್ತೆ. ಅಯ್ಯೋ, ಮಾಡಕ್ ಹೋದ್ರೆ ಬಿಡಮ್ಮ, ನಾನೆಲ್ಲ ಮಾಡ್ತೀನಿ, ಹೋಗಮ್ಮ ಕೂಕ ಹೋಗಮ್ಮ, ನಾನೆಲ್ಲ ಮಾಡ್ತೀನಿ. ಅಲ್ಲಿಂಟ ನಾನು ಯಾಕೆ ಬಂದಿದ್ದೆ ಹೇಳು? ನೀನು ಈ ಮನೆ ತೊಳ್ಕೊಟ್ಟು ಹೋಗೋಣ ಅಂತ ತಾನೇ ಬಂದಿದ್ದು. ಹೋಗಿ, ನಾನೆಲ್ಲ ತೊಳಿತೀನಿ ಅಂತ ಬೈತೈತೆ ನನ್ನೇ. ಅದಕ್ಕೆ ನಾನು ಮಾಡಲ್ಲ. ಇವು ಜನಗಳಿಗೆ ಹೆಂಗಾಗುತ್ತೆ? ಅಯ್ಯೋ, ಆ ಹುಡುಗಿ ಬಂದಿರೋದಕ್ಕೆ ಆರಾಮಾಗಿದ್ದಾಳು ಮಂಗಾಗುತ್ತೆ ಜನಗಳಿಗೆ. ಅಯ್ಯೋ, ಅನ್ಕಮ್ಮರ್ ಸಾರ ಅನ್ಕಂತಾರ ಬಿಡೆ ಮಂಗಳಮ್ಮ, ನೀನು ಯಾಕೆ ಅದಕ್ಕೆ ತಲೆ ಕೆಡಿಸಿ ಅಂತೀಯಾ? ಬಿಡು, ನೀ ಯಾಕೆ ತಲೆ ಕೆಡಿಸಿ ಅಂತೀಯ? ನಮ್ಮ ಹುಡುಗನ್ನೆಲ್ಲ ನಾನು ನೋಡ್ದೇನೆ ಅಮ್ಮಣಿ. ನಾ ಇವಾಗ ರಜೆ ಬಿಟ್ಟಿರೋದ್ಕಂತೂ ಬಿಸಿಲಾಗ ಹಂಗೆ ಸುತ್ತರಿ ತನ್ಕಣಿ. ಆಗಳ ಇವಾಗಿನ ಹೋದ್ರೆ ನಾನಿಕ್ಲ ಮಂಗಳಮ್ಮ ಮನೆ ಕಡೆಗೆ ಬಂದೆ. ಅವನು ನಿಂಗ ಬರತ್ತ ಎಲ್ದೆ ಈ ಜಡಕ್ಕೆ ಹೋಗ ಬರ್ರಿ ಅಂತ ಮಾತಾಡ್ತಿದ್ವು, ಹೋಗೋಣ ಅಂತ ಮಾತಾಡ್ತಿದ್ವು. ಏನೋ ಹೋಗು ಬೇಗ, ಈಗ ಈಗ ಇಲ್ಲ ಇಷ್ಟಾರ್ದಾಗೆ ಹೋಗ್ತಿರ್ಬೇಕು, ಹೋಗಜ್ಜಿ ಬೇಗ. ತಡಿ ಅಂತ ಹೋಗ್ತೀನಿ. ಆಮೇಲೆ ಈ ಜಡಕ್ಕೆ ಜಡಕ್ಕೆ ಹೋದವು, ಆಮೇಲೆ ನಾ ಸಿಟ್ಟು ಬಂದ್ಬಿಡುತ್ತೆ, ಒಯ್ಯೋಕ್ಕಾಗಲ್ಲ ಅಥವಾ ಬಿಡೋಕ್ಕಾಗಲ್ಲ ಮಂಗಾಗುತ್ತೆ. ತಡಿ ಅಂತ ಹೋಗಿ ಕರ್ಕೊಂಬರ್ತೀನಿ. ತಡಿಯಕ್ಕ, ನಾನು ಸಾರು ಸಾರು ಇಕ್ಕಿದ್ದೆ, ಬೆಚ್ಚಗೆ ಮಾಡೋಣ ಅಂತ. ಬೆಚ್ಚಗೆ ಮಾಡ್ಬೇಕು ಇವಾಗ, ಬಿಸಿಲುಗಾಲದಾಗೆ ಉಳೋದಾಗ್ತದೆ ಸಾರು. ಹ್ಞೂ, ಹೋಗಂತ ಯಾಕೆ ಮಾಡ್ಬಾ. ಹ್ಞೂ, ತಡಿಯಕ್ಕ ಬರ್ತೀನಿ, ಹೋಗಿ ಹೊಡ್ತಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿ ಕಡೆಗೂ ಮನೆ ತೊಳಿತಾರೆ, ಗದ್ದೆ ಬುಕ್ಕೆಲ್ಲ ತೊಳಿತಾರೆ. ಪಾಪ ಈ ಹಳೆ ಮನೆಗಳಿಗೆ ಸುಮ್ಮನೆ ಬಳಿತಾರೆ, ಹೊಸ ಮನೆ ಅಂತ ನೀರು ಕೆಂಡು ಬರ್ತಾರೆ. ಪಾಪ ಬಡವನ ಅಂತಾರೆ, ಎಲ್ಲ ಸುಣ್ಣ ಸುಣ್ಣ ತಂದು ಹೊಡಿಬೇಕು. ಇವಳು ಶಾಂತಮ್ಮನ ಮಗಳು ಒಳ್ಳೆ ಪಾಪ, ಒಳ್ಳೆ ಮನೆ ಸಿಕ್ಕಿದ್ಲು ಅಂದ್ರೆ ಅದು ಹಂಗೆ ಕೆಲಸ ಮಾಡುತ್ತೆ ಆ ಹುಡುಗಿನೂ. ಹಂಗೆ ನಿಮ್ಮೂರಾಗೂ ಶಾಂತಮ್ಮನ ಮಕ್ಳು ಅಂತಾರೆ ಇದ್ರು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.